ಬಯಲು ಟಿವಿಗೆ ಸ್ವಾಗತ. ಇದು ಧಮನೀತರ ಧ್ವನಿ. ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಜಂಬಗಾಜೆ ಗ್ರಾಮದಲ್ಲಿ ಶ್ರೀ ಕಪಿಲೇಶ್ವರ ಪುಣ್ಯತಿಥಿ ಜಯಂತಿ ಕಾರ್ಯಕ್ರಮ ಆಯೋಜನೆ ಮಾಡಲಾಯಿತು. ಮುಂಜಾನೆ ಕಪಿಲೇಶ್ವರ ಕರ್ತುಗದ್ದೆಗೆ ಮಹಾರುದ್ರಾಭಿಷೇಕ ಮಾಡಲಾಯಿತು. ನಂತರ ಕಾರ್ಯಕ್ರಮ ಉದ್ದೇಶಿಸಿ ದಾಸ ಆಶ್ರಮದ ಕಮಿಟಿ ಅಧ್ಯಕ್ಷರು ಗುಂಡಯ್ಯ ಸಿದ್ದಯ್ಯ ಸ್ವಾಮಿ ಮಾತನಾಡಿದರು. ತಮ್ಮ ಪೂರ್ವಜರು ಹಿಡಿದುಕೊಂಡು ಇಂಥ ಧಾರ್ಮಿಕ ಕಾರ್ಯಕ್ರಮ ಮಾಡುತ್ತಾ ಬಂದಿದ್ದೇವೆ. ನಾವು ಕೂಡ ಅದೇ ರೀತಿ ಮುಂದುವರಿಸಿಕೊಂಡು ಹೋಗುತ್ತಿದ್ದೇವೆ. ಇದಕ್ಕೆ ತಮ್ಮ ಸಹಕಾರ ತುಂಬ ಮಹತ್ವದಾಗಿದೆ ಎಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ನಿಮಗೆ ಹೃದಯಪೂರ್ವಕ ವಂದನೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸಿದ್ದಯ್ಯ ಸ್ವಾಮಿ, ಚಂದ್ರಶೇಖರ್ ಪಾಟೀಲ್, ನಿಂಗರಾಜ್ ಪಾಟೀಲ್, ವಿಠ್ಠಲ್ ಕಂಬಾರ್, ನಾಗಣ್ಣ ದಾಬಾ, ಅಪ್ಪಸಾಬ್ ಸಕ್ಕರ್ಗಿ, ಗುಂಡೇರಾವ್ ಪಾಟೀಲ್, ಶಾಂತಪ್ಪ ಪಾಟೀಲ್ ಮತ್ತು ಕಪಿಲೇಶ್ವರ ಭಕ್ತರು, ಗ್ರಾಮದ ಸಮಸ್ತ ಸದ್ಭಕ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರಭುಗೌಡ್, Bayalu TV news, Aland.
ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷ ಕೂಡ ಶ್ರೀ ದಾಸ ಆಶ್ರಮದ ಸದ್ಗುರು ದಾಸ ಆಶ್ರಮದ ಟ್ರಸ್ಟ್ ಕಮಿಟಿ ವತಿಯಿಂದ ಮಹಾಪ್ರಸಾದ ಹಾಗೂ ಜಮ್ಗಾ ಗ್ರಾಮದ ಭಕ್ತರ ಸಮ್ಮೇಳನವಾಗಿ ಈ ವರ್ಷ ಕೂಡ ಪದ್ಧತಿ ಪ್ರಕಾರವಾಗಿ ಮಹಾಪ್ರಸಾದ ನಡೀತಿದೆ. ಬೆಳಗಿನ ಜಾವ 5 ಗಂಟೆಗೆ ಮಹಾರುದ್ರ ಅಭಿಷೇಕ ಆಚರಿಸಲಾಗಿದೆ. ಮಹಾರುದ್ರ ಅಭಿಷೇಕವನ್ನು ನಡೆಸಿಕೊಟ್ಟಂತಕ್ಕಂಥ ಶ್ರೀ ಬಸವಲಿಂಗ ಮಹಾಸ್ವಾಮಿಗಳು ಇವರು ಕೂಡ ಶ್ರೀ ಮಾಡಿದ್ದರು. ಅಮೃತ ಹಸ್ತದಿಂದ ನಮಗೆ ನಡೀತಿರ್ತಕ್ಕಂಥ ಮಹಾಪ್ರಸಾದದ ಮಹಾಮಹಿಮೆಯನ್ನು ಇನ್ನೂ ಕೂಡ ಹೆಚ್ಚಾಗಿ ತೋರಿದ್ದಾರೆ ಹಾಗೂ ತೋರುತ್ತಿದ್ದಾರೆ ಅನ್ನತಕ್ಕಂಥದ್ದು ಮಹಾಪ್ರಸಾದ ಮಹಾ ಟೈಮಿನಲ್ಲಿ ಭವ್ಯವಾಗಿ ಆಗಿ ಹೋಗಿತ್ತು. ಸದ್ಭಕ್ತ ಮಂಡಳಿ ಕೂಡ ಎಲ್ಲ ಭಜನಾ ಗ್ರಾಮದ ಭಜನಾ ಸೇವಾದವರು ಹಾಗೂ ಎಲ್ಲರೂ ಕೂಡ ಮಹಾಪ್ರಸಾದವನ್ನು ಸ್ವೀಕರಿಸಿ ಮಹಾ ಒಳ್ಳೆಯ ವಿಜೃಂಭಣೆಯಿಂದ ನಡೆಯಲಾಗಿದೆ.
ಇದೇ ತರ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Bayalu TV news.